ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷಾ ಅಭ್ಯರ್ಥಿಗಳಿಗೆ ನಮಸ್ಕಾರ. ಕಳೆದ ಮಂಗಳವಾರ ನೀವೆಲ್ಲ K P S C K A S gazetted probationers prelims exam ಎರಡು ಸಾವಿರದ ಇಪ್ಪತ್ನಾಲ್ಕರದು exam ಬರೆದಿದ್ರಿ. ತುಂಬ ವರ್ಷಗಳ ನಂತರ ಈ ಒಂದು exam ಕಂಡಕ್ಟ್ ಆಗ್ತಿದೆ. ಆದರೂ ಕೆ ಪಿ ಎಸ್ ಸಿಯ ಒಂದು ಬೇಜವಾಬ್ದಾರಿತನ ಅದರ ಒಂದು ಕ್ವೆಶ್ಚನ್ ಪೇಪರ್ ಕ್ವಾಲಿಟಿಯಲ್ಲಿ ಕಾಣ್ತು. ನೆಕ್ಸ್ಟ್ ಡೇ ನಂಗೆ ಸ್ವಲ್ಪ ಸ್ಟೂಡೆಂಟ್ಸ್ ಹೇಳಿದ್ರು, ಈ ಥರ ಏನೋ ತೊಂದರೆ ಆಗಿದೆ ಮೇಡಮ್ ಅಂತ. ನಾನು ಎಷ್ಟು ಒಂದೆರಡು ಕ್ವಶನ್ ಇರ್ಬೋದು, ಮೂರು ಕ್ವೆಶನ್ ಇರ್ಬೋದು, ನೋಡೋಣ ಏನು ಮಾಡ್ಬೋದು, ಗ್ರೇಸ್ ಮಾರ್ಕ್ಸು ಏನೋ ಅಂತ ನೋಡೋಣ ಅಂದ್ಕೊಂಡೆ. ಅಷ್ಟು ಹೊತ್ತಿಗೆ ಗೊತ್ತಾಯಿತು, ಲಿಸ್ಟ್ ಕಳಿಸಿದ್ರು students P D F wise, P D F ಲೆವೆಲಲ್ಲಿ ಇಪ್ಪತ್ತು ಕ್ವೆಶ್ಚನ್ ಮೇಲೆ ಇಪ್ಪತ್ತೆಂಟು ಕ್ವೆಶ್ಚನ್ ಏನೋ ಒಂದರಲ್ಲಿ, ಮೂವತ್ತು ಕ್ವೆಶ್ಚನ್ ಒಂದರಲ್ಲಿ ಅಂತ. ಆಲ್ಮೋಸ್ಟ್ ಐವತ್ತೆಂಟು ಕ್ವೆಶ್ಚನ್ನು ಈಗ ಸದ್ಯದಲ್ಲಿ ಈ ಪ್ರಾಬ್ಲಮ್ ಇದೆ. ಆವಾಗ ನಾನು ಪೇಪರಲ್ಲಿ ಬಂತು ಅಂತ I even tweeted saying please look into this ಅಂತ. ಆದರೆ ಇದು ಎಂತಹ ಬೇಜವಾಬ್ದಾರಿತನ! K P S C secretary ಕೂಡ ಒಂದು ಸ್ಟೇಟ್ಮೆಂಟ್ ರಿಲೀಸ್ ಮಾಡ್ತಾರೆ, ಇದು ಗೂಗಲ್ ಟ್ರಾನ್ಸ್ಲೇಷನ್ ನಾವು ಯೂಸ್ ಮಾಡಿಲ್ಲ, ನಮ್ಮದೇ ಟ್ರಾನ್ಸ್ಲೇಟರ್ಸ್ ಇದ್ದಾರೆ ಅಂತ. Sir, sorry to say this, ಈ ಕ್ವಾಲಿಟಿ ಟ್ರಾನ್ಸ್ಲೇಟರ್ಸ್ ನೀವು ಯಾಕೆ ಇಟ್ಕೊಂಡಿದ್ದೀರಾ ಅಂತ ನಮಗೆ ಗೊತ್ತಿಲ್ಲ. ಇಲ್ಲಿ ಓದ್ತಿರೋಂತಹ ಸ್ಟೂಡೆಂಟ್ಸ್ ಅವರು ಬೇಡ, ಒಂದು ಟೆಂತ್ ಸ್ಟ್ಯಾಂಡರ್ಡ್ ಸ್ಟೂ ಸ್ಟೂಡೆಂಟ್ಸ್ನ ಇಟ್ಕೊಂಡ್ರು ಚೆನ್ನಾಗಿ ಟ್ರಾನ್ಸ್ಲೇಟ್ ಮಾಡ್ತಾರೆ. ಈ ಕ್ವಾಲಿಟಿ ಮಾತ್ರ ಒಂದು ಸರ್ಕಾರಿ ಟ್ರಾನ್ಸ್ಲೇಟರ್ಸ್ಗಿರಬಾರ್ದು. ಎನಿವೇಸ್, ಇವತ್ತು ಈ ಒಂದು ಇಶ್ಯೂ ನನ್ನ ಗಮನಕ್ಕೆ ಬಂದು ತುಂಬ ಸ್ಟೂಡೆಂಟ್ಸು ಮೇಡಮ್ ಇದು ತಪ್ಪಾಗ್ತಿದೆ ನೋಡಿ ಹೀಗಾಗಿದೆ ಅಂತ ಹೇಳಿದ್ರು. ನಂತರ ನಾವೇನು ಮಾಡಿದ್ವಿ, ಎಲ್ಲ ಚೆಕ್ ಮಾಡಿದೆ. ಹೌದು, ರಾಜ್ಯಸಭೆನ ಸ್ಟೇಟ್ ಅಸೆಂಬ್ಲಿ ಅಂತಾರೆ, ಹಾಗೆ ತುಂಬ ತಪ್ಪುಗಳಿದ್ದಾರೆ. ಒಂದರಲ್ಲಿ ಇನ್ಕರೆಕ್ಟ್ ಅಂತ ಇಂಗ್ಲೀಷಲ್ಲಿ ಕೇಳಿದ್ರೆ ಕನ್ನಡದಲ್ಲಿ ಸರಿಯಾಗಿರೋ ವಾಕ್ಯಗಳನ್ನ ಹೇಳಿ ಅಂತಾರೆ. ಮತ್ತೆ ಇನ್ನೊಂದೆರಡು ನೋಡಿದೆ ನಾನು, ಡ್ರೈನೇಜ್ ಸಿಸ್ಟಮ್ ಅಂತಾರೆ, ಸೂವೇಜ್ ಸಿಸ್ಟಮ್, ಡ್ರೈನೇಜ್ ಸಿಸ್ಟಮ್ಗೆ ಚರಂಡಿ ಅಂತ ಹೇಳಿದ್ದಾರೆ.
ಡ್ರೈನೇಜ್ ಸಿಸ್ಟಮ್ಗೆ ಚರಂಡಿ.
So I have seen all that. ಇದು ಖಂಡಿತ ಇದು ಅನ್ಯಾಯ, ಸ್ಪೆಷಲಿ ಕನ್ನಡ ಮೀಡಿಯಂ ಮಕ್ಕಳಿಗೆ ಆಗ್ತಿರುವಂತಹ ಅನ್ಯಾಯ. ರೂರಲ್ ಬ್ಯಾಕ್ಗ್ರೌಂಡ್, ಕನ್ನಡ ಮೀಡಿಯಂ ಅಂದರೆ ಹೆಚ್ಚು ಜನ ಪಾಪ ರೂರಲ್ ಬ್ಯಾಕ್ಗ್ರೌಂಡ್ ಅವ್ರು ಇರ್ತಾರೆ, ಹಿಂದುಳಿದ ವರ್ಗಗಳಿರ್ತಾರೆ, ಆರ್ಥಿಕವಾಗಿ ಹಿಂದುಳಿದ ಒಂದು ವರ್ಗದವರೇ ಇರ್ತಾರೆ majority. It's an acceptable fact ಈಗ ಸದ್ಯದಲ್ಲಿ. ಸೊ ಇಂತಹ ಮಕ್ಕಳಿಗೆ ಅನ್ಯಾಯ ಆಗೋದು ತಪ್ಪು. ಸರಿ, ಇದಕ್ಕೆ ಸೊಲ್ಯೂಷನ್ ಏನು ಅಂತ ಯೋಚನೆ ಮಾಡ್ಬೋದು. ಒಂದೋ ಎರಡೋ ಕ್ವೆಶ್ಚನ್, ಒಂದು ಐದು ಕ್ವೆಶ್ಚನ್ ಅನ್ಕೊಳ್ಳಿ, ಗ್ರೇಸ್ ಮಾರ್ಕ್ಸಾ ಯೋಚನೆ ಮಾಡ್ಬೋದು. ಇಷ್ಟೊಂದು ಕ್ವೆಶ್ಚನ್ಗೆ ಗ್ರೇಸ್ ಮಾರ್ಕ್ಸ್ ಕೊಟ್ಟರೆ ಅನ್ಯಾಯ ಆಗುತ್ತೆ. ಯಾರಿಗ ಅನ್ಯಾಯ ಆಗುತ್ತೆ? ಈಗ ಜೆನ್ಯೂನ್ ಆಗಿ ಓ ಇದೇನೋ ತಪ್ಪಿದ್ಯಪ್ಪ, ಯಾಕೆ ಸುಮ್ಮನೆ ನೆಗೆಟಿವ್ ಮಾರ್ಕಿಂಗ್ ಅಂತ ಏನು ಓದಿರೋ ಮಕ್ಕಳು ಇರ್ತಾರಲ್ಲ, ಅವ್ರೇನಾದರೂ ಆನ್ಸರ್ ಮಾಡಿದಿರ ಬಿಟ್ಟಿರ್ತಾರೆ, ಅದು ಗ್ರೇಸ್ ಮಾರ್ಕ್ಸ್ ಕೊಟ್ಟರೆ ಏನು ಗೊತ್ತಿಲ್ದಿರ ಆನ್ಸರ್ ಮಾಡಿರೋರಿಗೆ ಐವತ್ತೆಂಟು ಕ್ವೆಶ್ಚನ್, ಅದರಲ್ಲಿ ನಲ್ವತ್ತು ಕ್ವೆಶ್ಚನ್ನೇ ಅನ್ಕೊಳ್ಳಿ. ಈ ಕಟ್ ಆಫ್ ಏನೋ ನೂರಿಪ್ಪತ್ತಕ್ಕೆ ನಿಲ್ ನಿಲ್ಲುತ್ತೆ ಮೇಡಮ್ ಅಂತ ಏನೇನೋ ಯಾರ್ಯಾರೋ ಹೇಳಿದ್ರು. ಅಂದಮೇಲೆ ಅಷ್ಟೊಂದು ಗ್ರೇಸ್ ಮಾರ್ಕ್ಸ್ ಕೊಟ್ಟರೆ it doesn't make any sense. ಅದಕ್ಕೆ I honestly believe, I stand with you people in this, re exam is a must. ಇದೇನೇ ನಾನಿವತ್ತು ಚೀಫ್ ಸೆಕ್ರೆಟರಿ ಅವರ ಆಫೀಸ್ಗೆ ಹೋಗಿ ಅವರ ಹತ್ರ ಕೂಡ, ಅವರ ಪಿ ಎಸ್ ಹತ್ರ, ಅವರು I A S officer ಒಬ್ಬರು, ಅವರ ಹತ್ರ ಡೀಟೇಲ್ ಆಗಿ ಮಾತಾಡಿಬಿಟ್ಟು ಒಂದು ರಿಕ್ವೆಸ್ಟ್ ಕೊಟ್ಟು ಬಂದಿದ್ದೀವಿ. ನಂತರ ಸಿ ಎಂ ಆಫೀಸಲ್ಲೂ ಹೋಗ್ಬಿಟ್ಟು ಮಾತಾಡಿಬಿಟ್ಟು ನಾವು ರಿಕ್ವೆಸ್ಟ್ ಕೊಟ್ಟು ಬಂದಿದ್ದೀನಿ. ನಾನು ಸಿ ಎಂ ಅವರನ್ನು ಪರ್ಸ್ನಲ್ ಆಗಿ ಮೀಟ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ರೀ ಎಕ್ಸಾಮೇ ಮಾಡಬೇಕು ಸರ್ ಅಂತ. ಅವರು ಕೂಡ ಹೇಳಿದ್ದಾರೆ, K P S C chairperson ಜೊತೆ ನಾನು ಖುದ್ದಾಗಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಯಾವತ್ತೂ ನಿಮ್ಮ ಜೊತೆ ಇರ್ತೀನಿ, re exam ನಡಿಲೇಬೇಕು, ಇದಕ್ಕೆ ನಿಮ್ಮ ಜೊತೆ ಸೇರಿ ಹೋರಾಟ ಮಾಡೋದಕ್ಕೂ ನಾನು ಸಿದ್ಧ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹ್ಞೂ ಚೇರ್ಪರ್ಸನ್ ಅವರು ಅವ್ರಿಗೂ ಕೂಡ ಈ ವಿಡಿಯೋ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ದಯವಿಟ್ಟು ರೀ ಎಕ್ಸಾಮ್ ಮಾಡಿಸಿ. ಇಂತಹ ಇಷ್ಟು ವರ್ಷ ಕೂಡ ನೀವು ಪೋಸ್ಟ್ಪೋನ್ ಮಾಡೋದು, ಅದು ಏನು ಲಿಸ್ಟ್ಗಳನ್ನ ಬಿಡ್ದಿರ ಇರೋದು, ಆ ಇನ್ಎಫಿಷಿಯನ್ಸಿಯಿಂದಾನೇ ಸ್ಟೂಡೆಂಟ್ಸ್ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಕೆ ಪಿ ಎಸ್ ಸಿ ಮೇಲೆ ನಂಬಿಕೆನೇ ಹೋಗಿದೆ. ಬಟ್ ಇವಾಗ ಏನು ನಡೆದಿದೆಯಲ್ಲ, ಇದು ಒಂದು ಘೋರ ಅನ್ಯಾಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. This is not done. Students ಜೀವನದಲ್ಲಿ ಆಟ ಆಡೋದು, ಪಾಪ ವರ್ಷಾನ್ಗಟ್ಲೆ ಕೂತ್ಕೊಂಡು ಓದ್ತಿರುವಂತಹ ಮಕ್ಕಳವರು, ಅವ್ರ ಜೀವನದಲ್ಲಿ ಆಟ ಆಡೋದು ಸರಿಯಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಮತ್ತೊಂದು ವಿಷಯ, ಅಬ್ಜೆಕ್ಷನ್ ಫೈಲ್ ಮಾಡಿ ಬೇಕಾದ್ರೆ ಅಂತ K P S C statement release ಮಾಡಿದ್ದಾರೆ. ಐವತ್ತು ರೂಪಾಯಿ ಒಂದು ಅಬ್ಜೆಕ್ಷನ್ಗಂತೆ. ಐವತ್ತೆಂಟು ಅರವತ್ತು ಕ್ವೆಶ್ಚನ್ಗೆ ಅರೌಂಡ್ ಎರಡೂವರೆ ಸಾವಿರದಿಂದ ಮೂರು ಸಾವಿರ ರೂಪಾಯಿ ಸ್ಟೂಡೆಂಟ್ಸು ಅಬ್ಜೆಕ್ಷನ್ ಫೈಲ್ ಮಾಡಬೇಕಾ ನೀವು ಮಾಡಿರುವಂತಹ ತಪ್ಪಿಗೆ? That's very wrong. ನಿಮ್ಮ ಸ್ಟೂಡೆಂಟ್ಸ್ ನಿಮ್ಮ ಕೈಲಾದರೆ ನೀವು ಅಬ್ಜೆಕ್ಷನ್ ಫೈಲ್ ಮಾಡಿ. ನಾನು ಅಸೋಸಿಯೇಷನ್ ಕಡೆಯಿಂದ ಅಬ್ಜೆಕ್ಷನ್ ಫೈಲ್ ಮಾಡ್ಬೇಕು ಅನ್ಕೊಂಡೆ, ಬಟ್ ಹಂಗೆಲ್ಲ ಆಗಲ್ವಂತೆ, ಬರ್ದಿರೋ ಸ್ಟೂಡೆಂಟ್ಸೇ ಮಾಡಬೇಕಂತೆ, ಅವರ ಒಂದು ಹಾಲ್ ಟಿಕೆಟ್ ನಂಬರು ಏನೋ ಕೊಡಬೇಕಾಗತ್ತೆ. ಸೊ ನಾನೇನು ಮಾಡಿದೆ, ಪಾಪ ಅಸೋಸಿಯೇಷನ್ ಹತ್ರ ಪಾಪ ಸ್ಟೂಡೆಂಟ್ಸು ಕೂಡ ಗುರ್ತಿಸ್ಕೋಬಾರ್ದು, ಟಾರ್ಗೆಟ್ ಆಗಬಾರ್ದು. ಆ ಕಾರಣಕ್ಕೆ ನಾನು ಬೇರೆ ಬೇರೆ ಸ್ಟೂಡೆಂಟ್ಸ್ ಹತ್ರ ಅಬ್ಜೆಕ್ಷನ್ ಫೈಲ್ ಮಾಡಿಸ್ತೀನಿ, ಅವ್ರಿಗೆ ನನ್ನ ಕಡೆಯಿಂದ ಏನು ಸಪೋರ್ಟ್ ಮಾಡಬೇಕು ಮಾಡ್ತೀನಿ. ಅಸೋಸಿಯೇಷನಿಂದ ಇಷ್ಟು ಕೆಲಸ ಮಾಡಿದ್ದೀವಿ ನಾವು. ಪ್ರಿಯಾಂಕ್ ಖರ್ಗೆ ಸರ್ ನಮ್ಮ ಜೊತೆ ಯಾವತ್ತೂ ನಿಂತಿದ್ದಾರೆ, ಯಾವತ್ತೂ ನಿಂತಿದ್ರು, ಇವತ್ತು ನಿಂತಿದ್ದಾರೆ. ಅವರ ಅವ್ರನ್ನೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ನೋಡೋಣ ಅಂತ ಅವರು ಕೂಡ ಹೇಳಿದ್ದಾರೆ. ದಯವಿಟ್ಟು ದಯವಿಟ್ಟು ಸ್ಟೂಡೆಂಟ್ಸ್ ಎಲ್ಲ ಆಂಕ್ಷಿಯಸ್ ಆಗಿರಬೇಡಿ, ನಾನು ನಿಮ್ಮ ಜೊತೆ ನಿಂತಿರ್ತೀನಿ, ಹೋರಾಟಕ್ಕೂ ನಾನು ಸಿದ್ಧ.